ರೋಣ ತಾಲೂಕಾ ಅಬ್ಬಿಗೇರಿ ಗ್ರಾಮದ ಶ್ರೀ ಸಿದ್ಧಾರೂಢ ನಗರದಲ್ಲಿ ಪದ್ಮಭೂಷಣ ಪೂಜ್ಯ ಶ್ರೀ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳ ದೇವಸ್ಥಾನದ ಭೂಮಿ ಪೂಜೆ ಕಾರ್ಯಕ್ರಮ ನೆರವೇರಿತು. ಪೂಜ್ಯ ಶ್ರೀ ಡಾಕ್ಟರ್ ಕಲ್ಲಯ್ಯಜ್ಜನವರು ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರ ಕೃಪಾ ಆಶೀರ್ವಾದಗಳೊಂದಿಗೆ ದಿವ್ಯ ಸಾನ್ನಿಧ್ಯ ಶ್ರೀ ಬಸವರಾಜ ಶರಣರು ಯಲ್ಲಾರ ಲಿಂಗೇಶ್ವರ ಶಾಖಾ ಮಠ ಅಬ್ಬಿಗೇರಿ ಹಾಗೂ ವೇಮು ಪಾಲಾಕ್ಷಯ್ಯ ಅರಳೆಲೆ ಮಠ ಅಬ್ಬಿಗೇರಿ ಸಾನ್ನಿಧ್ಯ ವಹಿಸಿದ್ದು, ಅಕ್ಷಯ I Patil Congress ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಆರ್ಬಿ ಬಸವರಡ್ಡೇರ ಮಾಜಿ ಸದಸ್ಯರು ಜಿಲ್ಲಾ ಪಂಚಾಯತ್ ಗದಗ, ಶ್ರೀ ಬಸವರಾಜ ಯಲ್ಲಾಪುರ ಮಾಜಿ ಸದಸ್ಯರು ತಾಲೂಕು ಪಂಚಾಯತ್ ರೋಣ, ಶ್ರೀ ಬಸವರಾಜ ಗು ವೀರಪುರ ಮಾಜಿ ಪ್ರಧಾನರು ಅಬ್ಬಿಗೇರಿ, ಶ್ರೀಮತಿ ಲಲಿತಾ ಶಾ ರಾಠೋಡ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅಬ್ಬಿಗೇರಿ, ಶ್ರೀಮತಿ ಜ್ಯೋತಿ ಬಾ ತಗೇನ ಕೇರಿ, ಹನುಮಂತ ದೋಸಾಲ್ ಬಸವರಾಜ ತಳವಾರ ಅಂದಪ್ಪ ವೀರಪುರ, ಶ್ರೀ ಲೋಹಿತ್ ಪಿಡಿಒ ಗ್ರಾಮ ಪಂಚಾಯತ್ ಅಬ್ಬಿಗೇರಿ, ಅಬ್ಬಿಗೇರಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಅಬ್ಬಿಗೇರಿ ಗ್ರಾಮದ ಸಮಸ್ತ ಗುರು ಹಿರಿಯರು, ಯುವಕರು, ಮಹಿಳೆಯರು ಹಾಗೂ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಅವರೇ ಹಾಗೂ ಬಸವರಾಜ್ ತಳವಾರ್ ಅವರೇ, ಆಗಮಿಸಿದಂಥ ಎಲ್ಲ ನಮ್ಮ ಅಬ್ಬಿಗೇರಿ ಗ್ರಾಮದ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಬಹಳ ಮನಸ್ಸು ತಗೊಂಡು, ನಾನು ನೋಡಿದ್ದೀನಿ ಎಷ್ಟು ಸಲ ಇಷ್ಟು ಮನಸ್ಸು ತಗೊಂತಿದ್ದಿಲ್ಲ. ಈ ಕಾರ್ಯಕ್ರಮಕ್ಕೆ ನಿರೂಪಕಕ್ಕಾಗಿ ಆಗಮಿಸಿದಂಥ ಬೆಳಗಿಲಿಂದ ಸಹಿತ ಇವತ್ತು ಒಂದು ಹಬ್ಬದ ವಾತಾವರಣ ಇವತ್ತು ಎಲ್ಲಿ ಆಗ್ಯದಪ್ಪ ಅಂತಂದ್ರೆ, ನಿಜವಾಗಲೂ ಈ ಎಲ್ಲರಿಗೆ ಗೌರಿ ಹಬ್ಬ ಆದ್ರೆ ನಮಗೊಂದು ವಿಶೇಷ ಸಂಗೀತ ಪಾಠಶಾಲೆನೇ ನಮ್ಮ ಊರಿಗೆ ಬರೀ ಮಠ ಅಷ್ಟೇ ನಮ್ಮ ಊರಿಗೆ ಬಂದಿಲ್ಲ, ಸಂಗೀತ ಪಾಠಶಾಲೆ ಸಹಿತ ಅದ್ರ ಜೊತೆಗೆ ಬಂದಂಗ ಆಗಕತ್ತದಂತ ನಿಜವಾಗ್ಲೂ ಇವತ್ತು ಅನ್ಸಕತ್ತದ. ಆ ಒಂದು ಕಾರ್ಯಕ್ರಮಕ್ಕೆ ಹಗಲು ರಾತ್ರಿ 8 ದಿವಸದಿಂದ ನಮ್ಮ ಜಗದೀಶ್ ಅಣ್ಣ ನಿದ್ದೆ ಮಾಡಿಲ್ಲ. ಈಗ ಅಜ್ಜರ ಫೋಟೋ ಬಂತ್ರಿ, ಅಜ್ಜರ ಈ ರೀತಿ ಆಯ್ತ್ರಿ, ಅಜ್ಜರನ್ನ ಬಿಟ್ಟೇ ಬಂದೀವ್ರಿ ಅಂತ ತಿಳ್ಕೊಂಡು ಜಗದೀಶ್ ಅವರೆಡ್ಡಿ, ಜಗದೀಶ್ ಅಣ್ಣ ಅವರೆಡ್ಡಿ ಅವರೇ ಹಾಗೂ ಭೀಮ್ಸಿ ಮಲ್ಲಾಪುರ ಅವರೇ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಈ ಒಂದು ನಮ್ಮೂರಿನಲ್ಲಿ ಈ ಒಂದು ಎಲ್ಲ ಮಠಗಳು ಏನಪ್ಪ ಅಂತಂದ್ರೆ, ಕರ್ಮ ಜಾಸ್ತಿ ಆದ್ರೆ ಹಾಸ್ಪಿಟಲ್ ಉತ್ಪತ್ತಿ ಆಗ್ತವಂತ, ಧರ್ಮ ಜಾಸ್ತಿ ಆಗ್ತದೆ ಅಂದ್ರೆ ಮಠ ಮಂದಿರಗಳು ಉತ್ಪತ್ತಿ ಆಗ್ತವಂತ. ನಿಜವಾಗ್ಲೂ ಸಹಿತ ಇವತ್ತು ನಮ್ಮ ಅಬ್ಬಿಗಿರಿ ಗ್ರಾಮದಾಗ ಏನಾಕೈತಿ ಅಂದ್ರೆ ಧರ್ಮ ಜಾಸ್ತಿ ಆಗಿ ಇವತ್ತು ಮತ್ತೊಂದು ಮಠ ಉತ್ಪತ್ತಿ ಆಗ್ತೈತಿ ಅಂದ್ರೆ ನಿಜವಾಗ್ಲೂ ಸಹಿತ ನಾವು.